ಮೇಲೇನೆ ನಿಮ್ಮ ತಾಲೂಕು, ನಿಮ್ಮ ಮ್ಯಾಪ್ ಮೇಲೇನೆ ನಿಮ್ಮ ಹಳ್ಳಿ ಮೇಲೆ, ಹಳ್ಳಿ ಒಳಗಡೆ ನಿಮ್ಮ ಜಮೀನು ಎಲ್ಲಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಆಟೋಮ್ಯಾಟಿಕ್ ಆಗಿ ಆ ಜಮೀನು ಅನ್ನೋದು EC load ಆಗುತ್ತೆ. ಸೊ ಎಂಟ್ರ್ ಮಾಡೋದು ಬೇಕಾಗಿಲ್ಲ. ಜಿಲ್ಲೆ, ತಾಲೂಕು, ಗ್ರಾಮ ಇದು ಯಾವುದು ಎಂಟ್ರ್ ಮಾಡೋದು ಬೇಕಾಗಿಲ್ಲ. ಮ್ಯಾಪ್ ಮೇಲೆ ನೀವು ಕ್ಲಿಕ್ ಮಾಡೋದು, ಪಿನ್ ಅನ್ನ ಕ್ಲಿಕ್ ಮಾಡೋದರ ಮುಖಾಂತರ ಆ ಜಮೀನಿನ ECಯನ್ನ ಜನರೇಟ್ ಮಾಡೋದು ಸರಳೀಕರಣ, ಸ್ವಲ್ಪ ಈಸಿಯಾಗಿ ನೀವು ಕಂಡುಕೊಳ್ಳುವಂತಹದ್ದು ಮಾಡಿದ್ದೇವೆ. ಇದು ನಮ್ದು 2004ರಿಂದ ನಂತರ ಜಮೀನಿನ ಎಲ್ಲ ವಹಿವಾಟುಗಳನ್ನ ಡಿಜಿಟಲ್ ಆಗಿ EC ಮಾಡಿದ್ದೇವೆ ಇಲಾಖೆಯಲ್ಲಿ. ಜನವರಿ, ಸಾರಿ, 2004ಕ್ಕೆ ಮೊದಲೊಂದು ಎಲ್ಲ ಇನ್ನೂ ಕೈ ಬರಹದಲ್ಲೇ ಇದೆ. ಅದಕ್ಕೆ ಅರ್ಜಿ ಕೊಡಬೇಕಾದ್ರೆ ಇಷ್ಟು ದಿನ ನಮ್ಮ ಕಚೇರಿಗೆ ಬಂದು ಅರ್ಜಿ ಕೊಡಬೇಕಾಗಿತ್ತು. ಸೊ ಯಾರೇ ಆಗ್ಲಿ ಒಂದು ಬ್ಯಾಂಕ್ ಲೋನ್ ಕೇಳಿದ್ರೆ ಅವರು ಸಂಪೂರ್ಣ ನಿಮ್ದು EC ತಗೊಂಡ್ ಬನ್ರಿ ಅಂತ ಹೇಳ್ತಾರೆ. ಸೊ EC ತರಬೇಕು ಅಂದ್ರೆ 2004ರ ನಂತರದ್ದು ಆನ್ಲೈನ್ ಅಲ್ಲಿ ಸಿಗುತ್ತೆ. 2004ಕ್ಕೆ ಮೊದಲ್ದಾದ್ರೆ ನಾವು ಮ್ಯಾನ್ಯುವಲ್ ಆಗಿನೇ ತಗೋಬೇಕು. ಸೊ ಮತ್ತೆ ಜನ ಅನಾವಶ್ಯಕವಾಗಿ ನಮ್ಮ ಕಚೇರಿಗೆ ಬರ್ತಾರೆ. ಅದಕ್ಕೆ ಇವತ್ತಿನಿಂದ 2004ಕ್ಕೆ ಮೊದಲು ECನೂ ಕೂಡ ಆನ್ಲೈನ್ ಅಲ್ಲೇ ಅಪ್ಲಿಕೇಶನ್ ಹಾಕುವಂತ ಸೌಲಭ್ಯ ಕೊಟ್ಟಿದ್ದೇವೆ. ಸೊ ಜನ ಅನಗತ್ಯವಾಗಿ ನಮ್ಮ ಕಚೇರಿಗೆ ಬರುವಂತಹದ್ದು ಆಗಬಾರದು. ಅವ್ರ ಮನೆಯಲ್ಲೇ ಕೂತ್ಕೊಂಡು ECಗೆ ಅಪ್ಲೈ ಮಾಡಬಹುದು. ನಾವು ಅವರಿಗೆ ECಯನ್ನ ರೆಡಿ ಮಾಡಿ, ಮ್ಯಾನ್ಯುವಲ್ ECಯನ್ನ ರೆಡಿ ಮಾಡಿ, ನಮ್ಮ ಅಧಿಕಾರಿ ಡಿಜಿಟಲ್ ಸೈನ್ ಹಾಕಿ ಮತ್ತೆ ನಾವು ಅವರಿಗೆ ಆನ್ಲೈನ್ ಅಲ್ಲೇ ಕಳಿಸ್ಕೊಡ್ತೇವೆ. ಸೊ ಈವನ್ EC ತಗೊಳ್ಳೋದಕ್ಕೂ ನಮ್ಮ ಕಚೇರಿಗೆ ಬರೋದು ಬೇಕಾಗಿಲ್ಲ, ಅಪ್ಲೈ ಮಾಡೋದಕ್ಕೂ ಬೇಕಾಗಿಲ್ಲ, ತಗೊಳ್ಳೋಕ್ಕೂ ರಿಸೀವ್ ಮಾಡ್ಕೊಳ್ಳೋಕ್ಕೂ ನಮಗೆ ಬೇಕಾಗಿಲ್ಲ. ಅವರಿಗೆ ಆನ್ಲೈನ್ ಅಲ್ಲೇ ನಾವು ECಯನ್ನ ತಯಾರು ಮಾಡಿ ಕಳಿಸ್ತೇವೆ. ಇನ್ನು 2004 ನಂತರ ಆದ್ರೆ ಅದು ಕೂಡ ಆನ್ಲೈನ್ ಅಲ್ಲಿ ನಾವು ಅವರಿಗೆ ಡಿಜಿಟಲಿ ಸೈನ್ಡ್ ECಯನ್ನ ಅವರಿಗೆ ಕೊಡಿಸ್ಕೊಡುವಂತಹದ್ದು. ಇದೇ ತರ CCಗೂ ಅಷ್ಟೇ, ಅದನ್ನು ಕೂಡ ಸಂಪೂರ್ಣವಾಗಿ ಆನ್ಲೈನ್ ಮುಖಾಂತರ ಕೊಡುವಂತಹದನ್ನ ನಾವು ಮಾಡಿದ್ದೇವೆ.